ಪವನ ಸುತ ಹನುಮಾನ ಕಿ ಜೈ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಪವನ ಸುತ ಹನುಮಾನ ಕಿ ಜೈ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ದಿನಾಂಕ ಇಪ್ಪತ್ತೆರಡರಂದು ಭಾರತದ ಭವ್ಯ ಭಾರತದಲ್ಲಿ ಭವ್ಯ ವಿಜೃಂಭಣೆಯಿಂದ ಶ್ರೀರಾಮ ಜನ್ಮಭೂಮಿಯಲ್ಲಿ ಅಯೋಧ್ಯೆಯಲ್ಲಿ ಶ್ರೀ ಬಾಲರಾಮನ ಪ್ರಾಣ ಪ್ರತಿಷ್ಠೆಯ ದ್ಯೋತಕವಾಗಿ ಬೆಳಗಾವಿಯ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಆರ್ ಎಸ್ ಎಸ್ ಹಾಗೂ ಹನುಮಾನ್ ಚಾಲೀಸಾ ಪರಿವಾರದ ಸಹಯೋಗದೊಂದಿಗೆ ಆ ಪ್ರಾಣ ಪ್ರತಿಷ್ಠೆಯ ಉತ್ತರವಾಗಿ ಪ್ರಾಣ ಪ್ರತಿಷ್ಠೆಗಿಂತ ಮೊದಲು ನಾವು ಹನುಮಾನ್ ಚಾಲೀಸಾ ಪಠಣವನ್ನು ಸಾಮೂಹಿಕವಾಗಿ ಸರ್ದಾರ್ ಮೈದಾನ ಬೆಳಗಾವಿ ಹಾಗೂ ವ್ಯಾಕ್ಸಿನ್ ಡಿಪೋ ಬೆಳಗಾವಿಯಲ್ಲಿ ದಿನಾಂಕ ಇಪ್ಪತ್ತು ಅಂದರೆ ನಾಳೆ ಶನಿವಾರ ಸಂಜೆ ಐದು ಗಂಟೆಗೆ ಐದು ಮೂವತ್ತರಿಂದ ಆರು ಮೂವತ್ತರವರೆಗೆ ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಜನರ ಒಂದು ಸಹಭಾಗಿತ್ವದಲ್ಲಿ ಏಕಕಾಲಕ್ಕೆ ಒಂದು ಹನುಮಾನ್ ಚಾಲೀಸಾ ಪಠಣವನ್ನು ಇಟ್ಟುಕೊಂಡಿದ್ದೇವೆ. ಇದರ ಉದ್ದೇಶ ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮದಲ್ಲಿ ಒಂದು ಚೈತನ್ಯವನ್ನು ಮೂಡಿಸುವುದು. ಐದುನೂರು ವರ್ಷಕ್ಕಿಂತ ಮೇಲ್ಪಟ್ಟು ಈ ಒಂದು ರಾಮ ಜನ್ಮಭೂಮಿಯ ಒಂದು ಅಡೆತಡೆಯಿಂದ ಉಳಿದುಕೊಂಡಿರೋದು ಇವತ್ತು ರಾಮ ಜನ್ಮಭೂಮಿಯಲ್ಲಿ ಒಂದು ರಾಮನ ಪ್ರಾಣ ಪ್ರತಿಷ್ಠೆ ಆಗುತ್ತಿರುವುದು ಎಲ್ಲರಿಗೂ ತುಂಬ ಸಂತೋಷದ ವಿಷಯ. ಈ ಸಂತೋಷವನ್ನು ನಾವು ದೀಪಾವಳಿಯಂತೆ ಪ್ರತಿಯೊಬ್ಬರ ಮನೆಯಲ್ಲೂ ಆಚರಿಸಿ ಇಪ್ಪತ್ತೆರಡನೇ ತಾರೀಕು ಎಲ್ಲ ಸನಾತನ ಧರ್ಮದವರು, ಎಲ್ಲ ಹಿಂದೂ ಧರ್ಮದವರು ಈ ರಾಮನ ಒಂದು ಪ್ರಾಣ ಪ್ರತಿಷ್ಠೆಯ ದ್ಯೋತಕವಾಗಿ ಅವರೆಲ್ಲರ ಮನೆಯ ಮುಂದೆ ರಂಗೋಲಿ ಹಾಕಿ ಮನೆಯಲ್ಲಿ ಎಲ್ಲರೂ ಕನಿಷ್ಠ ಐದು ದೀಪವನ್ನು ಹಚ್ಚಿ ಇದನ್ನು ಒಂದು ವಿಜೃಂಭಣೆಯಿಂದ ದೀಪಾವಳಿಯಂತೆ ಈ ರಾಮ ಪ್ರಾಣ ಪ್ರತಿಷ್ಠೆಯನ್ನು ಆಚರಿಸಬೇಕಂದು ಎಲ್ಲ ಬೆಳಗಾವಿಯ ಜನರಲ್ಲಿ, ಸುತ್ತಮುತ್ತಲಿನ ಹಳ್ಳಿಯ ಜನರಲ್ಲಿ ಹಾಗೂ ಎಲ್ಲ ರಾಜ್ಯ ಹಾಗೂ ದೇಶದ ಎಲ್ಲ ಜನರಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ನಮಸ್ಕಾರ. ನಾಳಿನ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಪ್ರತಿಯೊಂದು ಗ್ರೌಂಡ್ನಲ್ಲಿ ಹತ್ತರಿಂದ ಹದಿನೈದು ಸಾವಿರ, ಇಲ್ಲಿ ನಾರ್ತ್ನಲ್ಲಿ ಅಂದರೆ ಸರ್ದಾರ್ ಮೈದಾನದಲ್ಲಿ ಹತ್ತರಿಂದ ಹದಿನೈದು ಸಾವಿರ, ಆಮೇಲೆ ವ್ಯಾಕ್ಸಿನ್ ಡಿಪೋನಲ್ಲಿ ಹತ್ತರಿಂದ ಹದಿನೈದು ಸಾವಿರ ಜನ ಸೇರಿ ಏಕಕಾಲಕ್ಕೆ ಹನುಮಾನ್ ಚಾಲೀಸಾ ಪಠಣ, ಸಾಮೂಹಿಕ ಹನುಮಾನ್ ಚಾಲೀಸಾ ಪಠಣ ಒಂದು ನಾವೇನು ಇವಾಗ ಡಿಸೆಂಬರ್ ಐದರಿಂದ ಹನುಮಾನ್ ಚಾಲೀಸಾ ಪಠಣವನ್ನು ಆರಂಭ ಮಾಡ್ಕೊಂಡು ಬಂದಿದ್ದೀವಿ. ಅದರ ಸಮಾರೋಪ ಕಾರ್ಯಕ್ರಮ ನಾಳೆ, ಅದನ್ನು ಮುಗಿಸಿ ಆರತಿಯೊಂದಿಗೆ ಇದು ಒಂದು ಕಾರ್ಯಕ್ರಮ ಸಮಾಪ್ತಿ ಆಗ್ತದೆ. ತುಂಬ ಶಾಂತ ರೀತಿಯಿಂದ ಮಾಡುವ ಒಂದು ಯೋಜನೆಯನ್ನು ಮಾಡಿಕೊಂಡಿದ್ದೀವಿ. ಇದು ಯಾವುದೇ ಸಭೆ ಅಥವಾ ರಾಜಕೀಯ ಒಂದು ಸಮಾರಂಭ ಅಲ್ಲ, ಇದು ಧರ್ಮದ ಸಮಾರಂಭ, ಹಿಂದುತ್ವದ ಸಮಾರಂಭ, ಸನಾತನ ಪ್ರೇಮಿಗಳ ಸಮಾರಂಭ. ಅದಕ್ಕೆ ಎಲ್ಲರಲ್ಲೂ ನಾನು ವಿನಂತಿಯಿಂದ ಕೇಳಿಕೊಳ್ಳೋದೇನೆಂದರೆ, ಎಲ್ಲರೂ ನಾಳಿನ ಪ ಕಾರ್ಯಕ್ರಮಕ್ಕೆ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಸರಿಯಾದ ಸಮಯಕ್ಕೆ ಸ್ಟಾ ಪ್ರಾರಂಭ ಆಗ್ತಾಯಿದೆ. ಅದಕ್ಕೆ ಐದೂವರೆಗಿಂತ ಮುಂಚೆನೇ ಒಂದು ಗ್ರೌಂಡ್ನಲ್ಲಿ, ಎರಡು ಗ್ರೌಂಡ್ನಲ್ಲಿ ನಮ್ಮ ಬೆಳಗಾವಿ ಹಾಗೂ ಸುತ್ತಮುತ್ತಲಿನ ಜನರು ಅವಶ್ಯವಾಗಿ ಅಲ್ಲಿ ಹಾಜರಿರ್ಬೇಕಂತ ಎಲ್ಲರನ್ನೂ ವಿನಂತಿಸ್ಕೊಳ್ತೇನೆ.
ಸರಿ, ಕಾರ್ಯಕ್ರಮದ ಪೂರ್ವಭಾವಿ ತಯಾರಿ ತಯಾರಿ ಯಾವ ಥರ ಇದೆ ಹಾಗೂ ಸಾರ್ವಜನಿಕ ವಲಯದಲ್ಲಿ ಈ ಕಾರ್ಯಕ್ರಮ ಬಗ್ಗೆ ಏನು ಅಭಿಪ್ರಾಯ ಇದೆ?
ಹಾಂ, ಸಾರ್ವಜನಿಕ ವಲಯದಲ್ಲಿ ನೋಡ್ರಿ, ಎಲ್ಲ ಹಿಂದೂಗಳು ಇವತ್ತು ಇಷ್ಟು ಉತ್ಸಾಹ ಇದೆ ಅಂತಂದರೆ ಈ ಹಬ್ಬ ತಮ್ಮ ಮನೆಯಲ್ಲೇ ಒಂದು ಯಾವುದೋ ಹಬ್ಬ ಅಂತ ಆಚರಣೆ ಮಾಡ್ತಾ ಇದ್ದಾರೆ. ದೀಪಾವಳಿಗಿಂತ ಹೆಚ್ಚಿನ ಒಂದು ಉತ್ಸಾಹದಲ್ಲಿ ನಮ್ಮ ಎಲ್ಲ ಜನತೆ, ಹಿಂದೂ ಜನತೆ ಈ ಸನಾತನ ಧರ್ಮದ ಒಂದು ಹಬ್ಬವನ್ನಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಯಾರಿಗೂ ತುಂಬ ಉತ್ಸಾಹ ಇದೆ. ಸುಮಾರು ಜನ ಇಪ್ಪತ್ತೆರಡು ತಾರೀಕು ಯಾವತ್ತು ಬರ್ತೈತೆ ಅಂತ ವಿಚಾರ ಮಾಡ್ತಾ ಇದ್ದಾರೆ. ಸುಮಾರು ಜನ ಇಪ್ಪತ್ತು ತಾರೀಕು ಯಾವತ್ತು ಯಾವತ್ತು ಬರ್ತದೆ. ಸುಮಾರು ಜನ ರಾಮ ಚಾಲೀಸ್ ಇದು ಸಾರಿ ಹನುಮಾನ ಚಾಲೀಸ ಪಠಣವನ್ನು ನಾವು ಮಾಡಬೇಕು ಅನ್ನೋ ಒಂದು ಉತ್ಸಾಹದಲ್ಲಿದ್ದಾರೆ. ಇದರಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಮಧ್ಯಮ ವಯಸ್ಸದವರೆಗೂ ವೃದ್ಧರಿಗೂ ಇಷ್ಟೊಂದು ಉತ್ಸಾಹ ಇದೆ ಅಂತಂದರೆ ಹನುಮಾನ ಚಾಲೀಸ ಪಠಣ ಹಾಗೂ ಈ ರಾಮಚರಿತ ಮಾನಸದ ಒಂದು ವಿಜೃಂಭಣೆಯನ್ನು ತುಂಬ ತುಂಬ ಆತುರತೆಯಿಂದ ಕಾದು ನೋಡ್ತಾ ಇದ್ದಾರೆ.
ತಮ್ಮ ಹೆಸರು ಸರ?
ಡಾಕ್ಟರ್ ಸುಭಾಷ್ ಪಾಟೀಲ್.
Thank you.